ಹೌದು, ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಎಂದರೆ ಅಷ್ಟು ಕುತೂಹಲ ಇಲ್ಲದಿದ್ದರೆ ಹೇಗೆ? ಹಾಗಾಗಿಯೇ ಅಧ್ಯಕ್ಷೀಯ ಚುನಾವಣೆಗೆ ದಿನಾಂಕ ನಿಗದಿಗಾಗಿ ಕಾಯುತ್ತಿದ್ದ ಸದಸ್ಯರು ಮತ್ತು ವರಿಷ್ಠರು ನಗರಸಭೆಯಲ್ಲಿ ಅಧಿಕಾರ ಹಿಡಿಯಲು ಕಸರತ್ತು ನಡೆಸುತ್ತಿದ್ರೆ ಬಹುಮತದ ಸದಸ್ಯರ ತಂಡವೊಂದು ಪ್ರವಾಸಕ್ಕೆ ಸಿದ್ಧವಾಗಿದೆ. ಹದಿನೆಂಟು ಮಂದಿ ನಗರಸಭಾ ಸದಸ್ಯರ ತಂಡ ಸೋಮವಾರ ರಹಸ್ಯ ಸ್ಥಳಗಳಿಗೆ ತೆರಳಲು ಈಗಾಗಲೇ ಸಿದ್ಧತೆಗಳು ಪೂರ್ಣವಾಗಿದ್ದು, ಸೋಮವಾರ ಎಲ್ಲ ಸದಸ್ಯರು ಒಟ್ಟಿಗೆ ಪ್ರವಾಸ ಮಾಡಲಿದ್ದಾರೆ. ಪ್ರಸ್ತುತ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ಸದಸ್ಯರಿದ್ದಾರೆ. ಇವರೊಂದಿಗೆ ನಗರಸಭೆ ಅಧ್ಯಕ್ಷ ಚುನಾವಣೆ ನಡೆದರೆ ಇಬ್ಬರು ವಿಧಾನ ಪರಿಷತ್ ಸದಸ್ಯರು, ಒಬ್ಬ ಸಂಸದ ಮತ್ತು ಒಬ್ಬ ಶಾಸಕರಿಗೆ ಮತ ಚಲಾಯಿಸಲು ಅವಕಾಶವಿದೆ. ಹಾಗಾಗಿ ನಗರಸಭೆ ಮತದಾರರ ಸಂಖ್ಯೆ ಮೂವತ್ತೈದಕ್ಕೆ ಏರಿಕೆಯಾಗಲಿದ್ದು, ಈಗ ನಗರಸಭೆಯಲ್ಲಿ ಅಧಿಕಾರ ಹಿಡಿಯಲು ಹದಿನೆಂಟು ಸದಸ್ಯ ಬಲದ ಬಹುಮತ ಅಗತ್ಯವಿದೆ. ಅಂದರೆ ಪ್ರಸ್ತುತ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಹದಿನಾರು ಮಂದಿ ಕಾಂಗ್ರೆಸ್ ಸದಸ್ಯರಿದ್ದು, ಒಬ್ಬ ಶಾಸಕ ಮತ್ತು ಇಬ್ಬರು ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಬಲ ಹತ್ತೊಂಬತ್ತಕ್ಕೆ ಏರಲಿದೆ. ಇದರಿಂದ ಕಾಂಗ್ರೆಸ್ ಸುಲಭವಾಗಿಯೇ ನಗರಸಭೆಯಲ್ಲಿ ಅಧಿಕಾರ ಹಿಡಿಯಬಹುದಾಗಿದೆ. ಆದರೆ ಪರಿಸ್ಥಿತಿ ಇದಕ್ಕೆ ವಿರುದ್ಧವಾಗಿ ಇರುವುದೇ ಪ್ರಸ್ತುತ ಎದುರಾಗಿರುವ ಸಮಸ್ಯೆಯಾಗಿದೆ. ಯಾಕೆಂದ್ರೆ ಹದಿನಾರು ಮಂದಿ ಕಾಂಗ್ರೆಸ್ ಸದಸ್ಯರಲ್ಲಿ ನಾಲ್ವರು ಈಗಾಗಲೇ ಕಾಂಗ್ರೆಸ್ಗೆ ಕೈ ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಬಲ ಪ್ರಸ್ತುತ ಹನ್ನೆರಡಕ್ಕೆ ಕುಸಿದಿದೆ. ಜೊತೆಗೆ ಒಬ್ಬ ಶಾಸಕರು, ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಸೇರಿದ್ರೆ ಕೇವಲ ಹದಿನೈದು ಸದಸ್ಯ ಬಲ ಕಾಂಗ್ರೆಸ್ಗಿದ್ದು, ನಗರಸಭೆಯಲ್ಲಿ ಅಧಿಕಾರ ಹಿಡಿಯಲು ಇನ್ನೂ ನಾಲ್ಕು ಸದಸ್ಯರ ಬೆಂಬಲ ಕಾಂಗ್ರೆಸ್ಗೆ ಅಗತ್ಯವಿದೆ. ಈ ಬೆಂಬಲ ಸಿಗುವ ಯಾವುದೇ ಸೂಚನೆಗಳು ಇಲ್ಲದಿದ್ದು, ಕುದುರೆ ವ್ಯಾಪಾರಕ್ಕೆ ಆಸ್ಪದ ನೀಡಬಾರದು ಎಂಬ ಉದ್ದೇಶದಿಂದಲೇ ಬಿಜೆಪಿ ಬೆಂಬಲಿತ ಹದಿನೆಂಟು ಸದಸ್ಯರು ಸೋಮವಾರ ಪ್ರವಾಸಕ್ಕೆ ಹೊರಡಲಿದ್ದಾರೆ ಎಂದು ಖಚಿತ ಮೂಲಗಳು ದೃಢಪಡಿಸಿವೆ. ಇನ್ನು ನಗರಸಭೆಯಲ್ಲಿ ಕಾಂಗ್ರೆಸ್ ಚಿಹ್ನೆಯಿಂದ ಆಯ್ಕೆಯಾಗಿರುವ ಹನ್ನೆರಡು ಸದಸ್ಯರು ಮಾತ್ರ ಪ್ರಸ್ತುತ ಕಾಂಗ್ರೆಸ್ ಪರವಿದ್ದು, ಮುಂದಿನ ಒಂದೆರಡು ದಿನಗಳಲ್ಲಿ ಇನ್ನು ನಾಲ್ಕರಿಂದ ಐದು ಮಂದಿ ಸದಸ್ಯರು ಬಿಜೆಪಿ ಬೆಂಬಲಿಸಿ ಹೊರ ನಡೆಯಲಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಅಲ್ಲದೆ ಪ್ರಸ್ತುತ ಬಿಜೆಪಿ ಬೆಂಬಲಿಸುತ್ತಿರುವ ಸದಸ್ಯರಲ್ಲಿ ಇಬ್ಬರು ಸದಸ್ಯರು ಗೆದ್ದ ಎತ್ತಿನ ಬಾಲ ಹಿಡಿಯಲು ಮುಂದಾಗುತ್ತಿದ್ದಾರಂತೆ. ಅಂದರೆ ಯಾವ ಕಡೆ ಬಹುಮತ ಇರಲಿದೆಯೋ ಅವರನ್ನ ಬೆಂಬಲಿಸಲು ಪ್ರಸ್ತುತ ಬಿಜೆಪಿ ವಲಯದಲ್ಲಿರುವ ಇಬ್ಬರು ಸದಸ್ಯರು ತೀರ್ಮಾನಿಸಿದ್ದು, ಪ್ರಸ್ತುತ ಕಾಂಗ್ರೆಸ್ ವಲಯದಲ್ಲಿರುವ ನಾಲ್ವರು ಸದಸ್ಯರು ಎರಡು ಮೂರು ದಿನಗಳಲ್ಲಿ ಬಿಜೆಪಿ ಬೆಂಬಲಿಸಲು ಸಿದ್ಧರಾಗಿದ್ದಾರೆ ಎನ್ನಲಾಗಿದೆ. ಅಲ್ಲಿಗೆ ಪ್ರಸ್ತುತ ಬಿಜೆಪಿಯಲ್ಲಿರುವ ಹತ್ತೊಂಬತ್ತು ಸದಸ್ಯ ಬಲ ಹದಿನೇಳಕ್ಕೆ ಕುಸಿದರೂ ಅದು ಮತ್ತೆ ಇಪ್ಪತ್ತು ದಾಟಲಿದೆ ಎಂಬ ಲೆಕ್ಕಾಚಾರಗಳಿದ್ದು, ಸಂಸದರ ಮತವೂ ಸೇರಿದ್ರೆ ಅದು ಇನ್ನೂ ಹೆಚ್ಚಾಗುವ ಸಾಧ್ಯತೆಗಳಿವೆ. ಪ್ರಸ್ತುತ ಇರುವ ಕಾಂಗ್ರೆಸ್ ಬಲದಲ್ಲಿ ಹನ್ನೆರಡರೊಂದಿಗೆ ಇಬ್ಬರು ಸದಸ್ಯರು, ಇಬ್ಬರು ವಿಧಾನ ಪರಿಷತ್ ಸದಸ್ಯರು ಮತ್ತು ಒಬ್ಬರು ಶಾಸಕರು ಸೇರಿದ್ರೆ ಅವರ ಬಹುಮತ ಕೇವಲ ಹದಿನೇಳಕ್ಕೆ ಸೀಮಿತವಾಗಲಿದೆ. ಅಂದರೆ ನಗರಸಭೆ ಅಧಿಕಾರ ಹಿಡಿಯಲು ಅಗತ್ಯವಿರುವ ಸರಳ ಬಹುಮತ ಹದಿನೆಂಟಾಗಿದ್ದು, ಕಾಂಗ್ರೆಸ್ ಏನೇ ಕಸರತ್ತು ಮಾಡಿದ್ರೂ ಹದಿನೆಂಟು ಮುಟ್ಟುವ ಲಕ್ಷಣಗಳೇ ಕಾಣುತ್ತಿಲ್ಲ. ಬದಲಿಗೆ ಬಿಜೆಪಿ ಪರ ಇಪ್ಪತ್ತು ದಾಟುವ ಸೂಚನೆಗಳಿದ್ದು, ಸೋಮವಾರ ಪ್ರವಾಸಕ್ಕೆ ಹೊರಡಲಿರುವ ಬಿಜೆಪಿ ಬೆಂಬಲಿತ ಸದಸ್ಯರಲ್ಲಿ ಹದಿನೆಂಟು ಮಂದಿ ಅಜ್ಞಾತ ಸ್ಥಳಕ್ಕೆ ತೆರಳಿದ್ರೆ ನಂತರದ ಎರಡು ದಿನಗಳಲ್ಲಿ ಮತ್ತೆ ನಾಲ್ವರು ಸದಸ್ಯರು ಅವರೊಂದಿಗೆ ಸೇರುವ ಬಗ್ಗೆ ಮಾತುಕತೆ ನಡೆದಿದೆ ಎಂದು ತಿಳಿದು ಬಂದಿದೆ. ಈ ನಡುವೆ ಕೋವಿಡ್ ವಿಚಾರಕ್ಕೆ ಸಂಬಂಧಿಸಿ ಮಧ್ಯಂತರ ವರದಿ ಸರ್ಕಾರ ಪಡೆದುಕೊಂಡಿದ್ದು, ಇದು ನಗರಸಭೆ ಅಧ್ಯಕ್ಷ ಚುನಾವಣೆಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಲಿದೆ ಎಂಬ ಲೆಕ್ಕಾಚಾರದಲ್ಲಿ ಗೆದ್ದೆತ್ತಿನ ಬಾಲ ಹಿಡಿಯಲು ಸಿದ್ಧರಾಗಿರುವ ಸದಸ್ಯರ ಲೆಕ್ಕಾಚಾರವಂತೆ. ಆದರೆ ಅಧ್ಯಕ್ಷ ಚುನಾವಣೆಗೆ ಅಗತ್ಯವಿರುವ ಸಿದ್ಧತೆಗಳು ಈಗಾಗಲೇ ಪೂರ್ಣಗೊಂಡಿದ್ದು, ಪೂರ್ವ ನಿಗದಿಯಂತೆ ಎಲ್ಲವೂ ನಡೆಯಲಿದೆ ಎಂಬ ವಿಶ್ವಾಸ ಬಿಜೆಪಿ ಬೆಂಬಲಿತ ಸದಸ್ಯರಲ್ಲಿದೆ. ಹನ್ನೆರಡರಂದು ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಲಿದ್ದು, ಪ್ರವಾಸ ತಂಡಗಳು ವಾಪಸಾಗಿ ಕೈಗೊಳ್ಳಲಿರುವ ನಿರ್ಣಯಗಳ ಮೇಲೆ ಅಧಿಕಾರ ಯಾರದು ಎಂಬುದು ತೀರ್ಮಾನವಾಗಲಿದೆ. ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಚುನಾವಣೆ ದಿನಾಂಕ ಘೋಷಣೆಯಾದ ನಂತರ ಕಸರತ್ತು ತೀವ್ರವಾಗಿದ್ದು, ಇದು ಅಂತಿಮವಾಗಿ ಯಾರನ್ನ ಗೆಲ್ಲಿಸಲಿದೆ ಎಂಬುದರ ಮೇಲೆ ಮುಂದಿನ ಚಿಕ್ಕಬಳ್ಳಾಪುರ ರಾಜಕೀಯ ಭವಿಷ್ಯ ಅಡಗಿದೆ ಎಂಬುದು ರಾಜಕೀಯ ಲೆಕ್ಕಾಚಾರವಾಗಿದೆ. ಒಟ್ಟಿನಲ್ಲಿ ಅಂತಿಮ ಗೆಲುವು ಅಧಿಕೃತವಾಗಿ ತಿಳಿಯಲು ಹನ್ನೆರಡರವರೆಗೂ ಕಾಯಲೇಬೇಕಾದ ಸ್ಥಿತಿ ಇದೆ ಎಂದರೆ ತಪ್ಪಾಗಲಾರದ. Nandakumar, C T V news, Chikkaballapur.